Good news, good news, good news. ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಮತ್ತೊಂದು ಗುಡ್ ನ್ಯೂಸ್. ಮಹಿಳೆಯರಿಗೆ ಯಾವುದೇ ಸೆಕ್ಯೂರಿಟಿ ಇಲ್ಲದೆ, ಭದ್ರತೆ ಇಟ್ಟುಕೊಳ್ಳದೆ ನೇರವಾಗಿ ಇಪ್ಪತ್ತು ಲಕ್ಷ ರೂಪಾಯಿಗಳು ಕೇಂದ್ರ ಸರ್ಕಾರ ಸಾಲ ಸೌಲಭ್ಯ ನೀಡಲಾಗ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಕೇಂದ್ರ ಸರ್ಕಾರವು ಆರ್ಥಿಕವಾಗಿ ಸದೃಢರನ್ನಾಗಬೇಕೆನ್ನುವ ಮೂಲ ಉದ್ದೇಶದಿಂದಾಗಿ ಈ ಮಹತ್ವದ ಕ್ರಮ ತೆಗೆದುಕೊಳ್ಳಲಾಗಿದ್ದು, ಈಗಾಗಲೇ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವ ಬಜೆಟ್ನಲ್ಲಿ ಅನುಮೋದನೆ ಸಿಕ್ಕಿದೆ. ಮಹಿಳೆಯರು ಯಾವುದೇ ಕೆಲಸ ಆರಂಭಿಸಲು ಅಥವಾ ಸ್ವಯಂ ಉದ್ಯೋಗ ಮಾಡಿಕೊಳ್ಳಲು ಸರ್ಕಾರದಿಂದ ನೇರವಾಗಿ ಇಪ್ಪತ್ತು ಲಕ್ಷ ರೂಪಾಯಿಗಳು ಮಹಿಳೆಯ ಬ್ಯಾಂಕ್ ಖಾತೆಗೆ ಬರುತ್ತೆ. ಈ ಹಣದಲ್ಲಿ ಸಬ್ಸಿಡಿ, ಸಹಾಯಧನ ಮತ್ತು ಸೌಲಭ್ಯ ನೀಡಲಾಗ್ತಾ ಇದ್ದು, ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಕೊನೆಯವರೆಗೂ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಡಿಸಲಾಗಿದೆ. ಇದರಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಸರ್ಕಾರಿ ಯೋಜನೆಗಳಲ್ಲಿ ಬದಲಾವಣೆಗಳಿಗೆ ಸಂಬಂಧಿಸಿದ ದೊಡ್ಡ ಘೋಷಣೆಗಳನ್ನ ಮಾಡಿದ್ರು. ಈ ಪ್ರಕಟಣೆಯಲ್ಲಿ ಪ್ರಧಾನಮಂತ್ರಿ ಮುದ್ರಾ ಯೋಜನೆಗೆ ಸಂಬಂಧಿಸಿದೆ. ಈ ಯೋಜನೆ ಅಡಿ ಉದ್ಯಮಿಗಳಿಗೆ ನೀಡಲಾಗುವ ಸಾಲವನ್ನ ಈಗ ಹತ್ತು ಲಕ್ಷ ರುಗಳಿಂದ ಇಪ್ಪತ್ತು ಲಕ್ಷ ರುಗಳಿಗೆ ಹೆಚ್ಚಿಸಲಾಗ್ತಾ ಇದೆ ಎಂದು ಹಣಕಾಸು ಸಚಿವರು ತಮ್ಮ ಬಜೆಟ್ ಭಾಷಣದಲ್ಲಿ ಹೇಳಿದ್ರು. ತಮ್ಮದೇ ಆದ ವ್ಯವಹಾರವನ್ನ ಮಾಡಲು ಬಯಸುವ ಜನರಿಗೆ ಆರ್ಥಿಕ ಸಹಾಯವನ್ನ ಒದಗಿಸಲು ಈ ವಿಶೇಷ ಯೋಜನೆಯನ್ನ ಪ್ರಾರಂಭಿಸಲಾಯಿತು. ಬೇರೆ ರೀತಿಯಲ್ಲಿ ಹೇಳೋದಾದ್ರೆ, ಪಿಎಂ ಮುದ್ರಾ ಸಾಲ ಯೋಜನೆ ದೇಶದಲ್ಲಿ ಉದ್ಯೋಗಾವಕಾಶಗಳನ್ನ ಹೆಚ್ಚಿಸುವ ಗುರಿಯನ್ನ ಹೊಂದಿದೆ. ಭಾರತದ ಪ್ರತಿಯೊಬ್ಬ ವ್ಯಕ್ತಿಯು ಈ ಯೋಜನೆಯ ಲಾಭವನ್ನ ಪಡೆಯಬಹುದು. ಈಗ ಬಜೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರಿ ಯೋಜನೆ ಅಡಿ ಲಭ್ಯವಿರುವ ಸಾಲಗಳ ಮಿತಿಯನ್ನ ದ್ವಿಗುಣಗೊಳಿಸಲಾಗಿದೆ. ಹತ್ತು ಲಕ್ಷ ರುಗಳಿಂದ ಇಪ್ಪತ್ತು ಲಕ್ಷ ರುಗಳಿಗೆ ಏರಿಕೆ. ಪಿಎಂ ಮುದ್ರಾ ಯೋಜನೆ ಅಡಿ ಲಭ್ಯವಿರುವ ಜನರ ಮಿತಿಯನ್ನ ದ್ವಿಗುಣಗೊಳಿಸುವ ಘೋಷಣೆಯೊಂದಿಗೆ ಪಿಎಂ ಮುದ್ರಾ ಯೋಜನೆ ಅಲ್ಲಿ ತರುಣ್ ವರ್ಗದ ಅಡಿಯಲ್ಲಿ ಈ ಹಿಂದೆ ಪಡೆದ ಸಾಲವನ್ನ ಸಂಪೂರ್ಣವಾಗಿ ಮರುಪಾವತಿ ಮಾಡಿದ ಉದ್ಯಮಿಗಳು ಈ ಹೆಚ್ಚಿದ ಸಾಲದ ಮಿತಿಯನ್ನ ಲಾಭ ಪಡೆಯಬಹುದು ಎಂದು ನಿರ್ಮಲಾ ಸೀತಾರಾಮನ್ ಹೇಳಿದ್ರು. ಅಂದ್ರೆ ಅವರು ತಮ್ಮ ಹಳೆಯ ಬಾಕಿ ಸಾಲವನ್ನ ಮರುಪಾವತಿಸಿದ್ರೆ ಮಾತ್ರ ಅವರಿಗೆ ದುಪ್ಪಟ್ಟು ಸಾಲವನ್ನ ನೀಡಲಾಗುವುದು. ಸರ್ಕಾರವು ಮೂರು ವಿಭಾಗಗಳಲ್ಲಿ ಸಾಲವನ್ನ ಒದಗಿಸುತ್ತೆ. ಇವುಗಳಲ್ಲಿ ಮೊದಲನೆಯದು ಶಿಶು. ಇದರ ಅಡಿಯಲ್ಲಿ ಅರ್ಜಿಯ ಮೇಲೆ ಐವತ್ತು ಸಾವಿರ ರೂವರೆಗೆ ಸಾಲವನ್ನ ನೀಡಲಾಗುತ್ತೆ. ಇದರ ನಂತರ ಕಿಶೋರ್ ಲೋನ್ ಸಂಖ್ಯೆ ಬರುತ್ತೆ. ಇದರಲ್ಲಿ ಐವತ್ತು ಸಾವಿರ ರುಗಳಿಂದ ಐದು ಲಕ್ಷ ರುಗಳವರೆಗೆ ಸಾಲವನ್ನ ನೀಡಲಾಗುತ್ತೆ. ಇದರ ನಂತರ ತರುಣ್ ಲೋನ್ ಅಡಿಯಲ್ಲಿ ಅರ್ಜಿ ಸಲ್ಲಿಸುವವರಿಗೆ ಈ ಯೋಜನೆಯ ಅಡಿಯಲ್ಲಿ ಐದು ಲಕ್ಷ ರುಗಳಿಂದ ಹತ್ತು ಲಕ್ಷ ರುಗಳವರೆಗೆ ಸಾಲವನ್ನ ನೀಡಲಾಯಿತು ಮತ್ತು ಸರ್ಕಾರವು ಈಗ ಈ ತರುಣ್ ಸಾಲದ ಮಿತಿಯನ್ನ ಇಪ್ಪತ್ತು ಲಕ್ಷ ರುಗೆ ಹೆಚ್ಚಿಸಿದೆ. ನೀವು ಈ ಯೋಜನೆಯ ಅರ್ಹತೆಯನ್ನ ನೋಡಿದ್ರೆ ಹದಿನೆಂಟು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಯಾವುದೇ ಭಾರತೀಯ ನಾಗರಿಕರು ತರುಣ್ ಸಾಲಕ್ಕೆ ಅರ್ಜಿ ಸಲ್ಲಿಸಬಹುದು. ಅರ್ಜಿದಾರರು ಯಾವುದೇ ಬ್ಯಾಂಕಿನ ಸುಸ್ತಿದಾರರಾಗಬಾರದು. ಕ್ರೆಡಿಟ್ ದಾಖಲೆಯು ಉತ್ತಮವಾಗಿರಬೇಕು. ಸಾಲಕ್ಕೆ ಅರ್ಜಿ ಸಲ್ಲಿಸುತ್ತಿರುವ ಕೆಲಸವನ್ನ ಪ್ರಾರಂಭಿಸಲು ಅರ್ಜಿದಾರರು ಅಗತ್ಯ ಕೌಶಲ್ಯಗಳು, ಅನುಭವವನ್ನ ಹೊಂದಿರಬೇಕು. ವಿಶೇಷವೆಂದರೆ ಈ ಯೋಜನೆಯ ಅಡಿ ಪಡೆದ ಸಾಲವನ್ನ ವ್ಯವಹಾರಕ್ಕೆ ಮಾತ್ರ ಬಳಸಬೇಕು.